ಆತ್ಮೀಯ ಮಿತ್ರರೇ, Gram Panchayat ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಮಿತ್ರರೇ. ಆತ್ಮೀಯ ಮಿತ್ರರೇ, ನಮಗೆಲ್ಲರಿಗೂ ಒಂದು ಸಮಸ್ಯೆ ಇರುತ್ತೆ. ಏನಂದರೆ ನಾವು ಬೇರೆ ಊರಲ್ಲಿರುತ್ತೇವೆ ಅಥವಾ ಊರನ್ನು ಬಿಟ್ಟು ಬೇರೆ ಕಡೆ ಸ್ಥಳಾಂತರ ಅಥವಾ ವಸ್ತಿ ಹೋಗಿರ್ತೇವೆ, ಕೆಲಸ ಕೆಲಸವನ್ನು ಅರಿಸಿ ಹೋಗಿರ್ತೇವೆ. ಆದರೆ ಮತ್ತು ಅದೇ ಊರಲ್ಲಿದ್ದರೂ ಕೂಡ ನಾವು Gram Panchayat ಕಚೇರಿಗೆ ಹೋಗೋಕೆ ಆಗಿರಲ್ಲ ಕೆಲಸದ ಒತ್ತಡದಲ್ಲಿ. ಆಗ ನಮಗೆ ಅಧಿಕಾರಿಗಳ ಕರೆ ಮಾಡಿ ಮಾಹಿತಿ ಪಡೆಯಬೇಕಾಗಿರ್ತದೆ ಅಥವಾ ಯಾವುದಾದ್ರೂ ಅಧಿಕಾರಿಯ ಮಾಹಿತಿ ಬೇಕಾಗಿರುತ್ತೆ. ಆಗ ನಾವು ಏನು ಮಾಡ್ಬೇಕಂದ್ರೆ, ನಾವು ಯಾರಲ್ಲೂ ಕೂಡ ಏನೂ ಕೇಳದೇನೆ ಕೇವಲ ನಿಮ್ಮ ಮೊಬೈಲ್ನಲ್ಲಿ ಅಧಿಕಾರಿಯ ಮಾಹಿತಿಯನ್ನು ನೀವು ಪಡೆದು ಅವರಿಗೆ ಕರೆ ಮಾಡಿ ನಿಮಗೆ ಏನು ಬೇಕು ಆ ಒಂದು ಮಾಹಿತಿಯನ್ನು ನೀವು ತಿಳ್ಕೊಬೋದು ಮಿತ್ರರೇ. ಅದು ಯಾವ ರೀತಿ ಅಂದರೆ ಇಲ್ಲಿ ನೋಡೋಣ ಬನ್ನಿ ಮಿತ್ರರೇ. ನೀವು ಗೂಗಲ್ನಲ್ಲಿ ಹೋಗಿ ಪಂಚತಂತ್ರ ಟೂ ಪಾಯಿಂಟ್ ಜೀರೋ ಅಂತ ಏನಿದೆಯಲ್ಲ ಇದನ್ನು ನೀವು ಕ್ಲಿಕ್ ಮಾಡ್ಬೇಕು ಮಿತ್ರರೇ. ಇದು ಕ್ಲಿಕ್ ಮಾಡಿದ ಬಳಿಕ ಈ ರೀತಿಯಾಗಿ ಕರ್ನಾಟಕ ಸರ್ಕಾರದ ಒಂದು ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಓಪನ್ ಆದ ಬಳಿಕ ನಿಮಗೆ ಈ ರೀತಿಯಾಗಿ ಒಂದು ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ ಮಿತ್ರರೇ. ಈ ರೀತಿ ಡ್ಯಾಶ್ಬೋರ್ಡ್ ಓಪನ್ ಆದಾಗ ನೀವು ಇಲ್ಲಿ ಕೆಳಗಡೆ ಬರಬೇಕು. ಇಲ್ಲಿ ನೋಡಿ ಮಿತ್ರರೇ, ಈ ರೀತಿ ಕೆಳಗಡೆ ಬಂದಾಗ ಇಲ್ಲಿ ಸಾರ್ವಜನಿಕ ಮಾಹಿತಿ ಪೋರ್ಟಲ್, ಪಂಚಮಿತ್ರದ ಸಾರ್ವಜನಿಕ ಮಾಹಿತಿ ಪೋರ್ಟಲ್ ಅಂತ ಬರುತ್ತೆ. ಇದರ ಮೇಲೆ ನೀವು ಕ್ಲಿಕ್ ಮಾಡಿ ಮಿತ್ರರೇ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸಂಪೂರ್ಣ ನಿಮಗೆ ಯಾವ ಪಂಚಾಯತಿ ಬೇಕು, ಕರ್ನಾಟಕದ ಯಾವುದೇ ಪಂಚಾಯತಿಯ ನೀವು ಮಾಹಿತಿಯನ್ನು ನೀವು ಕುಳಿತುಕೊಳ್ಳ ನೀವು ಕುಂತಲ್ಲಿಯೇ ನೀವು ಪಡೆಯಬಹುದು ಮಿತ್ರರೇ. ಈಗ ನಾವು ಒಂದು ಜಿಲ್ಲೆನ ಆಯ್ಕೆ ಮಾಡೋಣ. ಈಗ ನಾವು ಬಾಗಲಕೋಟೆ ಜಿಲ್ಲೆನ ಆಯ್ಕೆ ಮಾಡೋಣ ಮಿತ್ರರೇ. ಬಾಗಲಕೋಟೆನಲ್ಲಿ ತಾಲೂಕು ಯಾವುದಾದ್ರೂ ನೀವು ತಾಲೂಕನ್ನು, ನಿಮ್ಮ ತಾಲೂಕು ಯಾವ ತಾಲೂಕಿನ ಮಾಹಿತಿ ಬೇಕು ಆ ತಾಲೂಕು ನೀವು ಇಲ್ಲಿ ಆಯ್ಕೆ ಮಾಡ್ಬೋದು ಮಿತ್ರರೇ. ಅನಂತರ Gram Panchayat, ನಾವು ಈಗ ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ತಾಲೂಕು ಬೇವೂರು ಗ್ರಾಮ ಪಂಚಾಯತಿಯನ್ನು ಆಯ್ಕೆ ಮಾಡಿ ಈಗ ನಾವು ಹುಡುಕೋಣ. ನೋಡಿ ಮಿತ್ರರೇ, ಇಲ್ಲಿ ಈ ರೀತಿಯಾಗಿ ಓಪನ್ ಆಯಿತು. Gram Panchayat ಪ್ರಧಾನ ಕಚೇರಿ ಎಲ್ಲ ಇಲ್ಲಿ ಕಾಣುತ್ತೆ ಮಿತ್ರರೇ. ಇಲ್ಲಿ ಮೇಲ್ I D ಕೂಡ ಸಿಗುತ್ತೆ. ಇಲ್ಲಿ ನೋಡಿ ಮಿತ್ರರೇ, ಇಲ್ಲಿ ಜನರಲ್ ಬಾಡಿ ಸದಸ್ಯರು ಅಂದರೆ ಗ್ರಾಮ ಪಂಚಾಯತ್ನ ಸದಸ್ಯರ ಮಾಹಿತಿ ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. ಅದರಲ್ಲಿ ನೋಡಿ ಒಂಬತ್ತು ಪುರುಷರಿದ್ದಾರೆ, ಹತ್ತು ಮಹಿಳೆಯ ಸದಸ್ಯರಿದ್ದಾರೆ ಮಿತ್ರರೇ. ಒಟ್ಟು ಸಿಬ್ಬಂದಿ ಹತ್ತು ಜನ ಒಟ್ಟು ಸಿಬ್ಬಂದಿ ಇದ್ದಾರೆ ಮಿತ್ರರೇ. ಅದರಲ್ಲಿ ಜಿ ಪಿ ಸರ್ಕಾರಿ ಸಿಬ್ಬಂದಿ ಅಂದರೆ ಸರ್ಕಾರದಿಂದ ನೇರವಾಗಿ ಆಯ್ಕೆಯಾದಂಥ ಸಿಬ್ಬಂದಿ. ಉದಾಹರಣೆಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅಂದರೆ ಪಿ ಡಿ ಒ ಮತ್ತು ಸೆಕ್ರೆಟರಿ ಅಂತ ನಾವು ಕರಿತೀವಲ್ಲ, ಗ್ರೇಡ್ ಒನ್ ಸೆಕ್ರೆಟರಿ ಕಾರ್ಯದರ್ಶಿ ಅವರು ಅಥವಾ ಎಸ್ ಡಿಗಳು, ಇವರೆಲ್ಲ ಕೂಡ ಸರ್ಕಾರಿ ಸಿಬ್ಬಂದಿಗಳಾಗ್ತಾರೆ. ಮತ್ತು ಜಿ ಪಿ ಸಿಬ್ಬಂದಿ ಅಂದರೆ Gram Panchayat ಸಿಬ್ಬಂದಿಗಳು. Gram Panchayat ಸಿಬ್ಬಂದಿ ಅಂದರೆ ವಸೂಲಿ ಕ್ಲರ್ಕ್ ಆಗಿ ಆಗಿರ್ಬೋದು, ಸಿಪಾಯಿ ಆಗಿರ್ಬೋದು, ಕಂಪ್ಯೂಟರ್ ಆಪ್ರೇಟರ್ ಆಗಿರ್ಬೋದು, ವಾಟರ್ ಮ್ಯಾನ್ ಆಗಿರ್ಬೋದು, ವಾಟರ್ ಮ್ಯಾನ್ ಆಗಿರ್ಬೋದು ಮಿತ್ರರೇ. ಇಲ್ಲಿ ನೋಡಿ, ಈಗ ಸಂಪೂರ್ಣವಾಗಿ ಇಲ್ಲಿ ನಿಮಗೆ ಸದ ಸಿಬ್ಬಂದಿಗಳ ಮಾಹಿತಿಯನ್ನು ಇಲ್ಲಿ ಓಪನ್ ಆಗುತ್ತೆ ಮಿತ್ರರೇ. ಇಲ್ಲಿ ನೋಡಿ ನೀವು Mahantesh Chalwadi cleaner, Jnanappa Ambiger water operator ಅಂದರೆ ಪಂಪ್ ಆಪ್ರೇಟರ್. ನೀವು ಏನು ನೀರು ಬಿಡ್ತೀರ, ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಹೆಸರು ಅಂತ ಕರೀತಾರೆ. ಕೆಲವೊಂದು ಕಡೆ ವಾಟರ್ ಮ್ಯಾನ್ಗಳಂತ ಕರೀತಾರೆ, ಕೆಳ ಕೆಲವು ಕಡೆ ವಾಟರ್ ಆಪ್ರೇಟರ್ ಅಂತ ಕರೀತಾರೆ. ಈ ರೀತಿಯಾಗಿರುತ್ತೆ ಮಿತ್ರರೇ. ಇಲ್ಲಿ ಮುತ್ತಪ್ಪ ಜ್ಞಾನಪ್ಪ ಚಲವಾದಿ ಪರಿಚಾರಕರು ಅಂತ ಇದ್ದಾರೆ, ವಾಟರ್ ಆಪ್ರೇಟರ್. ಈ ರೀತಿಯಾಗಿ ಸಂಪೂರ್ಣ ನಿಮಗೆ ಆ ಪಂಚಾಯತ್ನ ಸಿಬ್ಬಂದಿಯ ಮಾಹಿತಿ ಸಿಗುತ್ತೆ ಮಿತ್ರರೇ. ಮತ್ತು ಇಲ್ಲಿ ನಿಮಗೆ ಯಾವ ಸಿಬ್ಬಂದಿ ಮಾಹಿತಿ ಬೇಕು ಅಂತ ಡೈರೆಕ್ಟ್ ಕೂಡ ನೀವು ಇಲ್ಲಿ ನೋಡ್ಕೋಬೋದು ಮಿತ್ರರೇ. ಚುನಾಯಿತ ಪ್ರತಿನಿಧಿಗಳ ಮಾಹಿತಿ ಬೇಕಾ, ಸರ್ಕಾರಿ ಸಿಬ್ಬಂದಿ ಬೇಕಾ? ಸರ್ಕಾರಿ ಸಿಬ್ಬಂದಿ ನೋಡೋಣ ನಾವು. ಸರ್ಕಾರಿ ಸಿಬ್ಬಂದಿ ಮೇಲೆ ಕ್ಲಿಕ್ ಮಾಡೋಣ, ನಂತರ ಹುಡುಕೋಣ. ನೋಡಿ ಮಿತ್ರರೇ, ಇಲ್ಲಿ ಬಸಪ್ಪ ಭೀಮಪ್ಪ ಇಟಗಿ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಂದರೆ ಪಿ ಡಿ ಅವರು, ಇದು ಅವರ ಫೋನ್ ನಂಬರ್ ಮಿತ್ರರೇ. ಇನ್ನು ಇದು Ramappa Kalappa Badagere secretary grade two, ನಾವು ಹೇಳಿದ್ನಲ್ಲ ನಿಮಗೆ ಕಾರ್ಯದರ್ಶಿ ಅಂತ, ಇವರು ಕಾರ್ಯದರ್ಶಿ ಮಿತ್ರರೇ. ಈ ರೀತಿಯಾಗಿ ನೀವು ಕುಳಿತಲ್ಲಿಂದಲೇ ನಿಮ್ಮ ಅಧಿಕಾರಿಯ ಮಾಹಿತಿಯನ್ನು ಪಡೆದುಕೊಂಡು ಅವರ ಅವರಿಗೆ ಕರೆ ಮಾಡಿ ನೀವು ಎಲ್ಲವನ್ನು ಮಾಹಿತಿಯನ್ನು ಪಡೆದುಕೊಳ್ಬೋದು ಮಿತ್ರರೇ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಸರ್ಕಾರಿ ಸಿಬ್ಬಂದಿಗಳ ಮಾಹಿತಿಯನ್ನು ಪಡೆದು ಪಂಚಾಯಿತಿ ಮಾಹಿತಿಗಳನ್ನು ನೀವು ಕುಳಿತಲ್ಲಿಂದೇ ಅವರ ಕರೆ ಮಾಡಿ ನಿಮ್ಮ ಕೆಲಸವನ್ನು ಮಾಡಿಕೊಳ್ಬೋದು ಹೇಗೆಂಬುದನ್ನು ನಾನು ಕುರಿತು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ ಮಿತ್ರರೇ. ಇನ್ನು ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮಿತ್ರರೇ. ಮತ್ತು ಪಕ್ಕದಲ್ಲಿ ಏನು ಬೆಲ್ ಬಟನ್ ಕಾಣುತ್ತಲ್ಲ, ಆ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಮಿತ್ರರೇ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ ಮಿತ್ರರೇ. ಅಥವಾ ಏನಾದರೂ ನಿಮಗೆ ಪ್ರಶ್ನೆಗಳಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿ ಕಮೆಂಟ್ ಮೂಲಕ ಕೇಳಿ ಮಿತ್ರರೇ. ಇಲ್ಲಿವರೆಗೂ ನನ್ನ ಚ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು ಮಿತ್ರರೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.